ನಮಸ್ಕಾರ ಎಲ್ರಿಗೂ. X and Y cinema ನೋಡ್ಕೊಂಡು ಬರ್ತಾ ಇದ್ದೀನಿ ನಾನು. I am a part of this film. ಅದಕ್ಕಿಂತ ಹೆಚ್ಚಾಗಿ ಇವಾಗ ನಾ ಎಲ್ಲ ಯಾವುದೇ ಒಂದು ಸಿನಿಮಾ ನೋಡಿದಾಗ ಟೆಕ್ನಿಕಲಾಗಿ ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಸ್ಕೋರ್ಸ್ ಚೆನ್ನಾಗಿದೆ, ಕತೆ ಚೆನ್ನಾಗಿದೆ, ಈ ಥರ ಎಲ್ಲ ಹೇಳೋದಕ್ಕಿಂತ ಇಲ್ಲಿ ಎಲ್ಲವೂ ಚೆನ್ನಾಗಿದೆ. ರೈಟ್ ಫ್ರಮ್ ಟೈಟಲ್ ಕಾರ್ಡಿಂದ ಹಿಡಿದು ಕೊನೆ ಶುಭಂವರೆಗೂ ಪ್ರತಿಯೊಂದು ಚೆನ್ನಾಗಿದೆ. ಒಂದು ಆ, ಸತ್ಯ ಸರ್ ಕೆಲಸದ ಬಗ್ಗೆ ಏನು ಹೇಳಬೇಕು ಅಂದರೆ, ಒಂದು ಮಗುನ ಹೇಗೆ ತಾಯಿ ಜೋಪಾನವಾಗಿ ಕಾಪಾಡ್ತಾಳೋ ಆ ಥರ ಈ ಒಂದು ಸಿನಿಮಾನ ಪ್ರತಿಯೊಂದು ಹೆ- ಹೆಜ್ಜೆಲೂ ಅವರು ಅಷ್ಟೇ ಇಂಟ್ರೆಸ್ಟ್ ಕೊಟ್ಟು ಒಂದು ಸಿನಿಮಾನ ಮಾ ನೋಡಿ ಮಾಡಿದ್ದಾರೆ. ಓವರಾಲ್ ಹೇಳಬೇಕು ಅಂದರೆ, ನೀವು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಿಮಗೆ ನಗು ಮತ್ತು ಅಳು, ಎಮೋಷನ್ಸ್ ಮತ್ತು ಆ ಒಂದು ಹ್ಯೂಮರ್ ಎರಡನ್ನೂ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲದೆ ಇರೋ ಅಷ್ಟು ತುಂಬ ಚೆನ್ನಾಗಿ ಸಿನಿಮಾನ ಮಾಡಿದ್ದಾರೆ. ಆಮ್, ಖುಷಿ ಆಗುತ್ತೆ. ಆ, ನಾನು ಒಂದು ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತೀನಿ ಅನ್ನೋದೇ ಒಂದು ಖುಷಿ ಆಗುತ್ತೆ. X and Y ಇಡೀ ತಂಡಕ್ಕೆ ಸಿನಿಮಾಗೆ ಗೆಲುವು ಸಿಗಲಿ, ಒಳ್ಳೆಯದಾಗಲಿ ಅಂತ ಅಷ್ಟೇ ಕೇಳ್ಕೊಳ್ಳೋದು. ದಯವಿಟ್ಟು ಎಲ್ಲರೂ ಮಿಸ್ ಮಾಡದೆ X and Y ಸಿನಿಮಾನ ನೋಡಿ. Thank you.